ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಾಳೆಯ ದಿನದ ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿಯ ಸಂಚಿಕೆ ಪ್ರೋಮೋ ಏನಾಗಿದೆ ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಸರಿ, ಈ ಕಡೆ ಅಂಜು ಮತ್ತು ಅಪೇಕ್ಷಾ ಹೊಸ ವರ್ಷಕ್ಕೆ ಎಲ್ಲರೂ ಕೂಡ ಸಿದ್ಧತೆ ಮಾಡ್ಕೊಂಡು ಕೂತಿರ್ತಾರೆ. ಕುಳಿತುಕೊಂಡಿದ್ರೆ ಇವ್ರು ಮಾತ್ರ ಕುತಂತ್ರ ಮಾಡ್ಲಿಕ್ಕೆ ಪ್ರಾರಂಭಿಸಿರ್ತಾರೆ. ಆಗಲೇ ಸಾಹಿತ್ಯನಿಗೆ ಸಂಬಂಧಪಟ್ಟಂಥ ಹಳೆಯ ನೆನಪುಗಳನ್ನ, ಅಜಿತನು ಏನೇನಿದ್ದೋ ಅದೆಲ್ಲ ಹಳೆ ನೆನಪುಗಳನ್ನೆಲ್ಲೂ ಕೂಡ ಕಲೆ ಹಾಕಿ ತಂದಿರ್ತಾರೆ. ಜೊತೆಗೆ ಅಲ್ಲಿ ಹೇಳ್ತಾರೆ, ಅಲ್ಲಿ 2024ರಲ್ಲಿ ಯಾವ್ಯಾವ ಫೋಟೋಗಳು ಇದ್ದಾವೆ ಅವೆಲ್ಲ ಮೆಮೊರೀಸ್ ಎಲ್ಲ ಒಂದು ಸತಿ ನೋಡಿಬಿಡೋಣ ಅಂತೇಳಿ. ಯಾಕೆಂದರೆ ಇವರು ಸಾಹಿತ್ಯನ ಫೋಟೋ ತೋರಿಸ್ಬೇಕಿತ್ತಲ್ಲ ಅಜಿತ್ಗೆ, ಆ ಉದ್ದೇಶದಿಂದನೇ ಅದನ್ನು ಮೊದಲು ಆ ಮಾತು ಹೇಳ್ಬಿಟ್ಟು ಆ ಫೋಟೋಗಳನ್ನ ಮೊದಲು ಹಾಕ್ಬಿಡ್ತಾರೆ. ಹಾಕ್ತಿದ್ದಾಗೇ ಇಲ್ಲಿ ಪಾಪ ಅಜಿತ್ ಮತ್ತು ಭೂಮಿ ಮೊದಲೇ ಹೇಳಿರ್ತಾಳೆ ಸಂಗೀತ, ಏನು ನೀನು ಪಾಪ ಬೇರೆಯವ್ರ ಮನೆಯಿಂದ ಬಂದಿರತಕ್ಕಂಥ ಹೆಣ್ಮಗಳನ್ನ ನೋಯಿಸ್ಬೇಡ ಅಂತ ಹೇಳಿ. ಆಮೇಲೆ ಎಲ್ಲಮ್ಮ ಆ ಕಡೆಗೆ ಅಂತೇಳಿ ಬಂದ್ಬಿಟ್ಟು, ಏನು ಚಿನ್ನು ನೀನು ಎಷ್ಟು ಇಲ್ಲಿ ಹಿಂಗೆ ಮಾಡ್ಕೊಬಿಟ್ಟಿದ್ಯಾ ಅಂತೇಳಿ ಎಳ್ಕೊಂಡು ಅವಳನ್ನು ಡ್ಯಾನ್ಸ್ ಮಾಡೋಕ್ಕೆ ಶುರು ಮಾಡ್ತಾನೆ. ಒಳ್ಳೆ ಅದ್ಭುತವಾದಂಥ ಒಂದು ಡ್ಯಾನ್ಸನ್ನು ರೊಮ್ಯಾಂಟಿಕ್ಕಾಗಿ ಮಾಡ್ತಾ ಹೋಗ್ತಾರೆ ಇಬ್ಬರು ಕೂಡ. ಒಬ್ರಿಗೊಬ್ರು ಮೈ ಮರೆತು ಡ್ಯಾನ್ಸ್ ಮಾಡ್ತಾ ಇದ್ದಾರೆ ಅನ್ನೋ ಹಾಗೆ ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಸಂಗೀತ ಅಂತೂ ಖುಷಿಯೋ ಖುಷಿಯೊಳಗೆ ಇನ್ನೆಲ್ಲರೂ ಕೂಡ ಹೊಟ್ಟೆ ಉರ್ಕೊಂಡು ನೋಡ್ತಾ ಇರ್ತಾರೆ. ಸತ್ಯಣ್ಣನೂ ಕೂಡ ಖುಷಿ ಖುಷಿಯಾಗಿ ನೋಡ್ತಾ ಇರ್ತಾನೆ. ಅದೇ ಸಂದರ್ಭದಲ್ಲಿ ಅಪೇಕ್ಷಾ ಮತ್ತು ಅಂಜು, ಇದು ಸರಿಯಾದಂಥ ಸಮಯ, ಹೊಟ್ಟೆ ಉರಿಸ್ತಾ ಇದ್ದಾನೆ ನಮ್ಮನ್ನು ಅಂತ ಹೇಳಿ ಆ ಫೋಟೋನ ಆನ್ ಮಾಡಿಬಿಡ್ತಾಳೆ. ಆನ್ ಮಾಡ್ತಿದ್ದ ತಕ್ಷಣ ಸಾಹಿತ್ಯನ ಫೋಟೋ ಬರ್ತದೆ. ಅಜಿತ್ ನೋಡ್ಬಿಡ್ತಾನೆ. ನೋಡ್ತಿದ್ದವನೇ ಭಾಳ ನೊಂದ್ಕೊಳ್ತಾನೆ. ನೊಂದ್ಕೊಂಡು ಅವ್ನ ಕಣ್ಣಲ್ಲಿ ನೀರೇ ಬಂದುಬಿಡ್ತದೆ. ಕಣ್ಣಲ್ಲಿ ನೀರು ಬರ್ತಿದ್ದಾಗೇ ಎದ್ದು ಬೇಸರ ಮಾಡಿಕೊಂಡು ಹತ್ಕೊಂಡು ಹೊರ್ಟೋಗ್ಬಿಡ್ತಾನೆ, ರೂಮ್ಗೆ ಓಡೋಟೋಯ್ತಾನೆ. ಅದನ್ನು ನೋಡಿದಂಥ ಭೂಮಿಗೆ ಭಾಳ ನೊಂದ್ಕೋತಾಳೆ. ಅಯ್ಯೋ ಪಾಪ ಸಾಹೇಬ್ರಾಗಾದರೆ ಇದೇ ಹುಡುಗಿನ ಪ್ರೀತಿಸಿದ್ದು ಪಾಪ ಅಂತೇಳಿ ಅವಳು ಭಾಳ ಬೇಸರ ಮಾಡ್ಕೊಂಡು ಹಂಗೆ ಜ್ಞಾಪಿಸ್ಕೊಳ್ತಾ ಇರ್ತಾಳೆ. ಇವ್ರನ್ನ ಎಲ್ಲೋ ನೋಡಿದ್ದೀನಲ್ಲ ನಾನು, ಎಲ್ಲೋ ನೋಡಿದ್ದೀನಿ ನಾನು ಇವ್ರನ್ನ, ಆದ್ರೆ ನೆನಪಾಗ್ತಾಯಿಲ್ಲ, ಎಲ್ಲಿ ನೋಡಿದ್ದೀನಿ ನಾನು ಇವ್ರನ್ನ ಅಂತೇಳಿ ಹಾಗೆ ಜ್ಞಾಪಿಸ್ಕೊಂಡು ನಿಂತಿರ್ತಾಳೆ. ಅವಳು ಅವಕ್ಕಾಗಿ ನಿಂತಿರೋದನ್ನು ನೋಡ್ಬಿಟ್ಟು ದೇವಯಾನಿ ಅವಳಿಗೇನಂತ ಅಂದರೆ, ಏನಾದರೂ ಅಕಸ್ಮಾತ್ ನೋಡ್ಬಿಟ್ಟಿದ್ದಾಳ ಇವಳನ್ನ, ನನ್ನ ವಿಷಯ ಎಲ್ಲ ಗೊತ್ತಾಗ್ಬಿಡ್ತದೆ, ಆಮೇಲೆ ನಾನು ಸಾಹಿತ್ಯನ ನನ್ನಿಂದನೇ ದೂರ ಆಗಿರೋದು, ಜೊತೆಗೆ ನನ್ನ ಮಗಳು ಅಜಿತ್ ಜೊತೆ ಮದುವೆ ಆಗಬೇಕು ಅಂತ ಹೇಳಿ ನಾನು ಮಾಡಿದಂಥ ಕುತಂತ್ರ, ಮನಸ್ವಿ ಅನ್ನೋ ಹುಡುಗಿನ ದೂರ ಮಾಡಿದ್ದು, ಮತ್ತೆ ಈಗ ಭೂಮಿ ರೂಪದಲ್ಲಿ ಇವಳು ಬಂದು ಕೂತಿದ್ದಾಳೆ, ಇನ್ನು ಮತ್ತೊಮ್ಮೆ ಏನಾದರೂ ಸಾಹಿತ್ಯ ದೂರ ಆಗಲಿಕ್ಕೆ ನಾನೇ ಕಾರಣ ಅಂತ ಏನಾದರೂ ಅಜಿತಿಗೆ ಗೊತ್ತಾಗ್ಬಿಟ್ರೆ, ಈಗಾಗಲೇ 3 ವರ್ಷಗಳು ಕಳೆದೋಗಿದೆ ಅವಳು ಹೊರಟೋಗಿ, ಇನ್ನೇನಾದರೂ ಆ ವಿಷಯ ಗೊತ್ತಾಗ್ಬಿಟ್ರೆ ಬಿಡ್ತಾನ ನನ್ನನ್ನು, ಇದೆಯಾ ಆಮೇಲೆ ಗತಿ ಮುಗಿದೋಯ್ತು ನನ್ನ ಆಟಗಳೆಲ್ಲ ಆಮೇಲೆ ಅಂತ ಹೇಳಿ ಯೋಚನೆ ಮಾಡ್ತಾಳೆ. ಹೇಗಾದರೂ ಮಾಡಿ ಭೂಮಿನ ಈ ವಿಷಯದಿಂದ ಬೇರೆ ಕಡೆಗೆ ಅವಳ ಮನಸ್ಸನ್ನು ಡೈವರ್ಟ್ ಮಾಡಬೇಕು ಅಂತ ಹೇಳಿ ಸರಿ ಬರ್ತಾಳೆ ಮಾತಾಡ್ಸ್ಕೊಂಡು. ಭೂಮಿ ಏನು ಯೋಚನೆ ಮಾಡ್ತಾ ಇದೀಯಮ್ಮ, ಅಲ್ಲಿ ನಿಮ್ಮ ಅತ್ತೆ ಕರಿತಾ ಇದ್ದಾರೆ ಹೋಗು, ಅದೇನೋ ನೋಡೋಗು ಅಂತ ಹೇಳಿ ಹೇಳ್ತಾಳೆ. ಸರಿ ಆಯಿತು ಆಂಟಿ ಅಂತೇಳಿ ಅವಳು ಆ ಕಡೆ ಹೋಗ್ತಾಳೆ. ಆ ಕಡೆ ಹೋಗ್ತಿದ್ದಾಗೇ ಸರಿ ಸಂಗೀತ ಪಾಪ ಕರೆದಿರೋದೇ ಇಲ್ಲ.
ಆದರೂ ಕೂಡ ಇಲ್ಲಿ ಅವಳು ಮನಸ್ಸನ್ನು ಪರಿವರ್ತನೆ ಮಾಡಬೇಕು, ಅಲ್ಲಿಂದ ಬದಲಾಯಿಸಬೇಕು ಅನ್ನೋ ಉದ್ದೇಶದಿಂದಲೇ ಕಳಿಸಿರ್ತಾಳೆ. ಸರಿ, ಅವಳು ಸಂಗೀತನ ಹತ್ರ ಅದೇ ಏನು ಕರೆದ್ರಂತಲ್ಲ, ಏನಿಲ್ಲಮ್ಮ ಬಾ, ಅಡುಗೆ ಸಿದ್ಧತೆ ಹೇಗಿದೆ ನನ್ನ ಎಲ್ಲ ನೋಡ್ಕೊಂಡು ಒಂದ್ಸತಿ ಇದು ಮಾಡಿಬಿಡೋಣ ಅಂಥೇಳಿ ಕರ್ಕೊಂಡು ಹೋಗ್ತಾಳೆ. ಸರಿ, ಈ ಕಡೆ ಅಜಿತನು ಕೂಡ ಭಾಳ ನೊಂದಿರ್ತಾನೆ. ಅದಕ್ಕೆ ಮತ್ತೆ ಹೇಳ್ತಾರೆ ಸಂಗೀತ, ಹೋಗು, ಅವನೇನೋ ಬೇಸರ ಮಾಡ್ಕೊಂಡು ಹೋದ, ಸಮಾಧಾನ ಮಾಡೋಗು ಅಂತ ಹೇಳಿ. ಆದರೂ ಸ್ವಲ್ಪ ಇವಳು ಹಿಂದೆ ಹಿಂದೆ ನೋಡ್ತಾ ಇರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಪ್ರೋಮೋ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.